Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು KPSC Group-B ನೇಮಕಾತಿ 2024ರ ಒಂದು ಪರೀಕ್ಷೆ ಬಂದುಬಿಟ್ಟು 25/1/2025ರಂದು ಪೇಪರ್ 2 ಪರೀಕ್ಷೆ ಮುಕ್ತಾಯಗೊಂಡು ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಸಂಪೂರ್ಣಗೊಂಡಿದೆ. ನಂತರ ಬರುವಂತಹ ಒಂದು ಅಫಿಷಿಯಲ್ ಕೀ ಆನ್ಸರು ಯಾವಾಗ ಬರುತ್ತೆ ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ತಾ ಹೋಗೋಣ ಸ್ನೇಹಿತರೆ. ನಾವು ತಿಳಿಸುವಂತಹ ಒಂದು ದಿನಾಂಕಗಳ ಮಧ್ಯೆ ನಿಮ್ಮ ಒಂದು ಅಫಿಷಿಯಲ್ ಕೀ ಆನ್ಸರು 100% ಬರುತ್ತೆ. ಅದೇ ರೀತಿಯಾಗಿ ಇದರ ಒಂದು ಸೇಫ್ ಸ್ಕೋರ್ನ ಸಹ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಹೋಗಿ. ಈ ಒಂದು ವಿಡಿಯೋದಲ್ಲಿ ಇನ್ನೊಂದು ಏನಪ್ಪ ಮಾಹಿತಿ ಅಂತಂತಂದರೆ, ನಾವು ಈ ಹಿಂದೆಯೇ ಒಂದು PDOನ ಒಂದು ನಾಲೆಜ್ಗೆ ಏನಿದೆ ಅದರ ಒಂದು ಅಫಿಷಿಯಲ್ ಕೀ ಆನ್ಸರು ಇನ್ನೂ ಬಿಡುಗಡೆ ಮಾಡಿಲ್ಲ. 20ರಿಂದ 25ರ ಒಳಗಡೆ ಅಫಿಷಿಯಲ್ ಕೀ ಆನ್ಸರ್ ಬರುತ್ತೆ ಅಂತೇಳಿ ಹೇಳಿದ್ದೆ. ಅದೇ ರೀತಿಯಾಗಿ ಅದೇ ವಿಡಿಯೋದಲ್ಲಿ ಇನ್ನೊಂದು ಸಹ ಹೇಳಿದ್ದೆ ನಾನು, ಕೆಲವರು ನೋಡಿಲ್ಲ ಅಂತ ಅನಿಸ್ತದೆ. 20ರಿಂದ 25ರ ಮಧ್ಯೆ ಬರದೇ ಹೋದ ಪಕ್ಷದಲ್ಲಿ 95% 20ರಿಂದ 25ರ ಮಧ್ಯೆ ಬರ್ತದೆ. ಬರದೇ ಹೋದ ಪಕ್ಷದಲ್ಲಿ 25ರಿಂದ 31ರ ಅಥವಾ 30ರ ಒಂದು ದಿನಾಂಕದ ಮಧ್ಯೆ ಒಂದು ಅಫಿಷಿಯಲ್ ಕೀ ಆನ್ಸರ್ 100% ಬರುತ್ತೆ ಅಂತ ಹೇಳಿದ್ದೆ. ಆ ಒಂದು ಕಾರಣಕ್ಕಾಗಿ ನೀವೆಲ್ಲರೂ ಸಹ 31ನೇ ತಾರೀಕುವರೆಗೂ ಸಹ ನೀವೆಲ್ಲ ವೇಟ್ ಮಾಡಿ ನಂತರ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ನಾವು ಈಗ ಮುಂದುವರಿಸ್ತಾ ಹೋಗೋಣ. ಈ ಒಂದು KPSC Group-B NHK safe score, ಅದೇ ರೀತಿಯಾಗಿ ಅಫಿಷಿಯಲ್ ಕೀ ಆನ್ಸರ್ ಅಪ್ಡೇಟ್ ಏನು ಸಿಕ್ಕಿದೆ ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ತಾ ಹೋಗೋಣ. ಮೊದಲಿಗೆ ಬಂದುಬಿಟ್ಟು KPSC Group-B NHK ಒಂದು 277 ಹುದ್ದೆಗಳಿವೆ. ಇದರ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫನ್ನು ಈ ಹಿಂದೆ ಒಂದು ವಿಡಿಯೋವನ್ನು ನಾವು ಮಾಡಿ ಹಾಕಿದ್ದೇನೆ. ಆ ಒಂದು ವಿಡಿಯೋವನ್ನು ನೀವು expected cut off category wise ಹೇಳಿದ್ದೇನೆ. ಆ ಒಂದು ಕೆಟಗರಿ ವೈಸ್ ಎಕ್ಸ್ಪೆಕ್ಟೆಡ್ ಕಟ್ ಆಫನ್ನು ನೀವು ನೋಡ್ಬೋದು. ಸೇಫ್ ಸ್ಕೋರು ಯಾಕೆ ಇನ್ನೊಮ್ಮೆ ಹೇಳ್ತಾ ಇದ್ದೇನೆಪ್ಪ ಅಂತಂದರೆ, ಕೆಲವೊಬ್ಬರು ನಾ ಹೇಳಿರುವಂತಹ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಬಂದುಬಿಟ್ಟು 360 URದು, ಬಟ್ಟು ಕೆಲವರು 400 ಸಹ ಹೇಳ್ತಾ ಇದ್ದೀರಿ. ಆ ಒಂದು ಕಾರಣಕ್ಕಾಗಿ ನಾನು ಹೇಳ್ತಾ ಇರುವಂಥದ್ದು, ನಾ ಹೇಳಿರುವಂಥದ್ದು 120 ಪ್ರಶ್ನೆಗಳು URಗೆ, ಅಂದರೆ 360 ಅಂಕಗಳು.
ಎಷ್ಟು ಸೇಫ್ ಸ್ಕೋರು ಆಗ್ಬೋದು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನಾನು ಕೆಲವೊಂದು ಅನಾಲಿಸಿಸ್ ಆಧಾರದ ಮೇಲೆ ಹೇಳ್ತಾ ಹೋಗ್ತೇನೆ. ಆ ನಂತರ ನಾವು ಅಫಿಷಿಯಲ್ ಕೀ ಆನ್ಸರು ಯಾವಾಗ ಬರುತ್ತೆ ಎಂಬುದನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಬಂದು ನಾವು ಪೋಲ್ ಆಧಾರದ ಮೇಲೆ ಮತ್ತು ಪ್ರಶ್ನೆ ಪತ್ರಿಕೆ ಮಾಡ್ರೇಟ್ ಯಾವ ರೀತಿ ಮಾಡ್ರೇಟ್ ಇತ್ತು ಅಂತೇಳಿ ಪೇಪರ್ 2ನ ಹೇಳಿದರು. ಬಟ್ ಪೇಪರ್ 1 ಟಫ್ ಇತ್ತು ಅಂತೇಳಿ ಕೆಲವರು ಹೇಳಿದರು. ಹಾಗಂತ ಎಲ್ಲರಿಗೂ ಟಫ್ ಇರುತ್ತೆ ಅಂತನೂ ಅಲ್ಲ. ಓಕೆ, ಆ ಒಂದು ಕಾರಣಕ್ಕಾಗಿ ನಾ ಹೇಳಿರುವಂಥದ್ದು 200 ಪ್ರಶ್ನೆಗಳು ಒಟ್ಟಿರುವಂಥದ್ದು. 200 ಪ್ರಶ್ನೆಗಳಲ್ಲಿ ನೀವು ಸರಿಸುಮಾರು 120ರಿಂದ 130 ಈ ಒಂದು ಮಧ್ಯದಲ್ಲಿದ್ದರೆ ಸೇಫ್ ಸ್ಕೋರ್ ಅದು. ಯಾಕಂತಂದರೆ ನೀವು ಕೆಲವರು ಮಾತ್ರ 70 ಪ್ರಶ್ನೆಗಳು 70 ಪ್ರಶ್ನೆಗಳು ಪೇಪರ್ 1 ಮತ್ತು ಪೇಪರ್ 2 ಅಲ್ಲಿ ಮಾಡಿದ್ದೀರ. ಎಲ್ಲರೂ 70 70 ಪ್ರಶ್ನೆಗಳು ಮಾಡಿದಾರ? ಮಾಡಿಲ್ಲ. ಆ ಒಂದು ಕಾರಣಕ್ಕಾಗಿ ಓವರಾಲ್ ಮಾಡಿರುವಂತಹ ಮಾಹಿತಿ ಆಧಾರದ ಮೇಲೆ ನಾನು ಹೇಳ್ತಿರುವಂಥ ಒಂದು ಸೇಫ್ ಸ್ಕೋರ್ ಆಗಿರ್ತದೆ ಸ್ನೇಹಿತರೆ. 100% ಹೇಳ್ತೇನೆ, 120 ಪ್ರಶ್ನೆಗಳು ಇತ್ತಂತಂದರೆ ನೀವು ಸೇಫ್ ಸ್ಕೋರ್ನ ಹೊಂದಿರ್ತೀರಿ. 120 ಕ್ವಶನು ಅಂತಂದರೆ 360 ಅಂಕಗಳಾಗುತ್ತೆ ಸ್ನೇಹಿತರೆ. ಆ ಒಂದು ಕಾರಣಕ್ಕಾಗಿ ನಾನು ಹೇಳ್ತಾ ಇರುವಂಥದ್ದು. ಪ್ರಶ್ನೆ ಪತ್ರಿಕೆ ಅಂತೂ ಈಸಿ ಇರಲಿಲ್ಲ, ಮಾಡ್ರೇಟು ಮತ್ತು ಹಾರ್ಡು ಈ ಒಂದು ಮಧ್ಯದಲ್ಲಿರುವಂತಹ ಒಂದು ಪ್ರಶ್ನೆ ಪತ್ರಿಕೆ ಆಗಿತ್ತು. ಆ ಒಂದು ಕಾರಣಕ್ಕಾಗಿ ನಾನು ಹೇಳ್ತಾ ಇರುವಂಥದ್ದು 120 ಪ್ರಶ್ನೆಗಳು 100% ಜನರಲ್ ಅವರು ಇತ್ತು ಅಂತಂದರೆ 360ರಿಂದ 380 ಈ ಒಂದು ಅಂಕಗಳ ಮಧ್ಯೆ ಇತ್ತು ಅಂತಂದರೆ ನೀವು ಸೇಫ್ ಸ್ಕೋರ್ನ ಹೊಂದಿದ್ದೀರಿ ಅಂತೇಳಿ ಅರ್ಥ ಸ್ನೇಹಿತರೆ. ಸೇಫ್ ಸ್ಕೋರ್ ಬಂದುಬಿಟ್ಟು ಒಟ್ಟಾರೆಯಾಗಿ 360 ಆಲ್ ಕ್ಯಾಟಗರಿ ಸೇಫ್ ಸ್ಕೋರ್. ಈಗ ನಾವು ಅಫಿಷಿಯಲ್ ಕೀ ಆನ್ಸರ್ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, KPSC ಹಿಂದೆಯೇ ಒಂದು ಪತ್ರಿಕಾ ಪ್ರಕಟಣೆಯನ್ನು ಮಾಡಿತ್ತು. ಒಂದು ತಿಂಗಳ ಅಂದರೆ ಒಂದು ತಿಂಗಳು ಯಾಕಪ್ಪ ಅಂತಂದರೆ OMR scam ಆದ ನಂತರವೇ ಒಂದು ಅಫಿಷಿಯಲ್ ಕೀ ಆನ್ಸರ್ನ ಬಿಡುಗಡೆ ಮಾಡ್ತೀವಿ KPSCಯ ಎಲ್ಲ ಒಂದು ಪರೀಕ್ಷೆಗಳಿಗೆ ಅಂತೇಳಿತ್ತು. ಆ ಒಂದು ದೃಷ್ಟಿಯಿಂದ ಈ ಒಂದು KAS ಪರೀಕ್ಷೆಯು ಸಹ ಅದೇ ಮಾಡಿತ್ತು. ಬಟ್ ಅದು ಬೇಗನೆ ಬಂತು, ಕೀ ಆನ್ಸರು 15 ಡೇಸಲ್ಲೇ ಬಂತು. 15 ಡೇಸಲ್ಲೇ ಒಂದು ಅಫಿಷಿಯಲ್ ಕೀ ಆನ್ಸರ್ ಬಂತು. ಯಾರದ್ದು? KASದು. ಯಾಕೆ ಬೇಗ ಬಂತು ಅಂತಂದರೆ ಅದರದ್ದು ಒಂದು ಮೇನ್ಸ್ ಎಕ್ಸಾಮ್ ಇರುವಂತಹ ಕಾರಣಕ್ಕಾಗಿ ಅದನ್ನು ಬೇಗ ಬಿಡುಗಡೆ ಮಾಡಿದರು. ಅಫಿಷಿಯಲ್ ಕೀ ಆನ್ಸರ್ ಬಿಡಬೇಕು ಮತ್ತು ಟೆಂಟೇಟಿವ್ ಕೀ ಆನ್ಸರ್ ಬಿಡುಗಡೆ ಮಾಡಿದ್ದಾರೆ. ನಂತರ ಮತ್ತೆ ನೆಕ್ಸ್ಟು ಪ್ರೊಸೆಸ್ ಬಂದುಬಿಟ್ಟು 1:5 ಒಂದು ಲೀಸ್ಟನ್ನು ಬಿಡುಗಡೆ ಮಾಡಬೇಕು, ರಿಸಲ್ಟ್ ಬಿಡುಗಡೆ ಮಾಡಬೇಕು. ನಂತರ ಮತ್ತೆ ಮಾರ್ಚಲ್ಲಿಯೇ ಒಂದು ಮೇನ್ಸ್ ಪರೀಕ್ಷೆ ಇದೆ. ಆ ಒಂದು ಕಾರಣಕ್ಕಾಗಿ ಅದರ ಒಂದು ಕೀ ಆನ್ಸರ್ನ ಬೇಗ ಬಿಡುಗಡೆ ಮಾಡಿರುವಂಥದ್ದು. PDO ಅದಕ್ಕೆ ಲೇಟ್ ಆಗ್ತಾಯಿದೆ ಅಂತಂದರೆ PDO exam ಬರೆದಂಥವರ ಸಂಖ್ಯೆ ಹೆಚ್ಚಿದೆ ಸ್ನೇಹಿತರೆ. ಅದೇ ರೀತಿಯಾಗಿ ಪ್ರೊಸೆಸ್ಸು ಅದು ಈಗ ನೆಕ್ಸ್ಟ್ ಇರುವಂಥದ್ದು ಡೈರೆಕ್ಟು 1:3 ಲಿಸ್ಟು. ಓಕೆ, 1:3 ಲಿಸ್ಟು ಬಿಡುಗಡೆ ಮಾಡಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡೋದು. ಬಟ್ ನೆಕ್ಸ್ಟ್ ಯಾವುದೇ ರೀತಿಯಾದಂಥ ಪರೀಕ್ಷೆಗಳಿಲ್ಲ PDOಕ್ಕೆ. ಮತ್ತು ಕೆಲವೊಂದು ಸ್ಕ್ಯಾಮ್ ಆಗಿವೆ, ಅವೆಲ್ಲ ಗೊಂದಲ ಇದೆ. ಆ ಒಂದು ಕಾರಣಕ್ಕಾಗಿ ಸ್ವಲ್ಪ ಲೇಟ್ ಆಗ್ತಾಯಿದೆ. ಅದು ಸಹ ಆದಷ್ಟು ಬೇಗನೆ ನಿಮಗೆ ಅಫಿಷಿಯಲ್ ಕೀ ಆನ್ಸರ್ನ ನೀವು ನೋಡ್ತೀರಾ. ಅದೇ ರೀತಿಯಾಗಿ ಒಂದು KPSC Group-B ಒಂದು ನಾನ್ HK 277 ಹುದ್ದೆಗಳಿದೆ. ಇದರ ಒಂದು ಅಫಿಷಿಯಲ್ ಕೀ ಆನ್ಸರು ಸಹ ಫೆಬ್ರವರಿಯಲ್ಲಿ ನಿಮಗೆ ನೋಡ್ತೀರ. ಫೆಬ್ರವರಿ 20 ನಿಯರ್ 20ರ ಹತ್ತಿರ, ಅಂದರೆ 15ರಿಂದ 20 ಈ ಒಂದು ಮಧ್ಯದಲ್ಲಿ ನೀವು ಅಫಿಷಿಯಲ್ ಕೀ ಆನ್ಸರ್ನ KPSC Group Bಯನ್ನು ನೋಡ್ತೀರಾ. ಅದಕ್ಕಿಂತ ಮೊದಲು ಸಹ ಬರುವಂಥ ಸಂಭವವೂ ಸಹ ಇದೆ ಸ್ನೇಹಿತರೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. ಇನ್ನೊಂದು ಸ್ನೇಹಿತರೆ, ನೀವು ಏನಾದರೂ KPTCLಗೆ ಅಪ್ಲೈ ಮಾಡಿದರೆ ನಾ ಈ ಹಿಂದೆ ಬೆಸ್ಕಾಮ್ ಮತ್ತು ಮೆಸ್ಕಾಮ್ನ ಒಂದು ಕಟ್ ಆಫ್ನ ವಿಡಿಯೋ ಹಾಕಿದ್ದೇವೆ. ನೆಕ್ಸ್ಟು ಯಾವ ಒಂದು ನಿಗಮದ ಒಂದು ಕಟ್ ಆಫ್ ಬೇಕು ಈ ಒಂದು ವಿಡಿಯೋದ ಕೆಳಗಡೆ ಕಾಮೆಂಟ್ ಮಾಡಿ. ಆ ಒಂದು ವಿಡಿಯೋವನ್ನು ಮುಂದಿನ ವಿಡಿಯೋ ಆ ಒಂದು ಹೆಚ್ಚು ಕಾಮೆಂಟ್ ಮಾಡುವಂತಹ ನಿಗಮದ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫೇ ಆಗಿರ್ತದೆ. ಧನ್ಯವಾದಗಳು.